ಇದು ನಮ್ಮ ಚಡ್ಡಿ ಬನಿಯನ್ ಗ್ಯಾಂಗ್.
ಇದು ನಮ್ಮ ಚಡ್ಡಿ ಬನಿಯನ್ ಗ್ಯಾಂಗ್. ಯಾಕತ್ತೆ ನಮಗ ಸಿಕ್ಕಾಪಟ್ಟೆ ಹಸು ಆಗ್ಬಿಟ್ಟಿದೆ.
ಏನಾತ ಹಂಗ ಮಾಡತ್ತೀರಿ? ಏ ಏನ್ ಮರ ಹುಚ್ಚಿದಂಗತ್ತೀರ ನೀವು?
ಪರ್ಸ್ ನಾ ಹಿಡ್ದೇನಿ.
ಏ ಹಂಗ್ಯಾಕ್ ಮಾಡಕತ್ತಾರ ಇವ್ರ?
ನೋಡಿದ್ದನ.
ಹಿಡ್ದಾವ್ನ.
ನೋಡಿದ್ದನ.
ಹಿಡ್ದಾವ್ನ.
ನೋಡಿದ್ದನ.
ನಾ ಬಿಡಂಗಿಲ್ಲ.
ನಾ ಕೊಡಂಗಿಲ್ಲ.
ನಾ ಬಿಡಂಗಿಲ್ಲ.
ನಾ ಕೊಡಂಗಿಲ್ಲ.
ಏ ನಾ ಹಿಡ್ದೇನು, ಹಿಡ್ದಾವ್ನ.
ಲೇ ಬನೇನ, ನಿನಗ್ ಹೇಳ್ತೇನಿ ಕೇಳೆ.
ಏ ಚಡ್ಡಿ ನೀ ಕೇಳ್ಕೊರಲೇ.
ಹಿಡ್ದೆ ನಾನು, ಕೈ ಬಿಡು.
ಹಿಡ್ದಾವ್ನ.
ನೋಡಿದ್ನ.
ನಿನ್ಕೆ ಮೊದಲು ಹಿಡ. ಕೊಡುದಿಲ್ಲ. ಏನ್ ಮಾಡವ ನೀ?
ಕೊಡ್ಲೆ, ಕೊಡ್ಬೇಕ್ಲೆ.
ಕೊಡುದಿಲ್ಲ ನಾ. ಏನ್
ಏನ್ ಜಗಳ ಮಾಡಕತ್ತಿರಲ್ಲ ಯಾಕಿದೆ? ಹಾ, ಸೈಡಿಗೆ ಹೋಗಿ ಮಾತಾಡಿ, ಜಗಳ ಮಾಡ್ಕೋರಿ. ಇಲ್ಲೇನ್ ಮಾಡಕತ್ತೀರಿ ಜಗಳ ನೀವು? ಹಾ, ದಾರ್ಯಾಗ ಏನಿದೆ? ಗಾಡಿ ಹೋಗ್ತಿರ್ತಾವ ಹೋರಿ.
ಹೋಗ್ರಿ ಅಣ್ಣ. ಏ ಕೊಡ್ಲೆ ಪರ್ಸ್.
ನಾ ಕೊಡುದಿಲ್ಲ. ನಾ ಕೊಡಂಗಿಲ್ಲ.
ಪರ್ಸ್ ಕೊಡ್ಲೆ.
ಏ ಏನ್ ಮಾಡವ? ನಾ ಕೊಡಂಗಿಲ್ಲ.
ಪರ್ಸ್ ಕೊಡ್ಲೆ.
ನಾ ಕೊಡುದಿಲ್ಲ. ನಾ ಕೊಡುದಿಲ್ಲ.
ಯಾಕೆ ಜಗಳ ಮಾಡ್ತೀರಪ್ಪ ನೀವು?
ಅಲ್ಲಿ ಬೇ ಅಮ್ಮ, ಪರ್ಸ್ ನಾನು ನೋಡೇನಿ.
ಹಾ ಹ್ಮ್ ಹ್ಮ್
ಹೌದಾ? ನೋಡಿದ್ರ ನಾ ಪರ್ಸ್ ನನಗ ಹೌದಿಲ್ಲ ಅದ.
ನಿನಗ
ಪರಸ ನಾ ನೋಡಿದ್ರ ಒಬ್ಬನೇ ಕೈ ಇಟ್ಟಾವ್ ನಾ ಸಿಕ್ಕಿದ ನನಗ. ನಾ ಯಾಕ ಅವ್ನ್ ಕೊಡ್ಲಿ?
ಇಟ್ಟಾವ್ ನೀನು?
ಹಾ ಇಟ್ಟಾವ್ ನಾನ.
ಹ್ಮ್ ತೋರ್ಸಲ ನೋಡೋಣ ಎಂತದೈತದ.
ನಾ ಯಾಕೆ ಕೊಡ್ಲಿ ಅವಾಗ?
ತೋರ್ಸ ತೋರ್ಸ ಅಮ್ಮಗ್ ತೋರ್ಸ.
ತೋರ್ಸೋನು. ನಂದಲ್ಲ ಇದು, ಗೊತ್ತದ ನೋಡ್ರಾಗ.
ನಿಂದ ಬೇ ಅಮ್ಮ, ನಮಗ್ ಸಿಕ್ಕೈತಿ ಬೇ ಅದ.
ಹ್ಮ್ ಏ ನನ್ ಗಂಡ ನನ್ ಗಂಡ ಸತ್ತಾಗ ಇಟ್ವಾ ಕೊಟ್ಟ.
ನನಗ್ ಸಿಕ್ಕೇತದ.
ಅಲ್ಲಿ ಬೇ, ಗಂಡ್ಮಕ್ಳ ಪರ್ಸ್ ನೀವ್ ಯಾವಾಗ ಇಟ್ಕೊಳಕತ್ತೀರಿ?
ನನ್ ಗಂಡ ಸದ್ಮೇಲೆ ಇಟ್ವಾ ಅಂತ ಇಟ್ವಾ ಕೊಟ್ಟಲ್ಲ.
ಅದೆಲ್ಲ ಹೋಗ್ಲಿ ಬಿಡ, ಈಗ ಪರ್ಸ ನನಗ್ ಕೊಡದ.
ಅಲ್ಲಿ ಕೈ ಹಾಕ್ತೀರಿ
ಎಲ್ಲಿ ಅಲ್ಲಿ ಕೈ ಹಾಕ್ತೇನೆ ನೀನ್?
ಅಮ್ಮ ಬಂದ್ರ ಬಾಬಿ, ಇಲ್ಲಿ ಮುಂದೆ ಬಾಬಿ.
ಯಾಕಲ್ಲ ಹೊಂಟೆ?
ತೆರ್ನ ನಿಂದ ಪರ್ಸಿದ
ಹ್ಮ್ ನನ್ ಗಂಡಂದ ಇಟ್ವಾ ಕೊಟ್ಟಾನಲ್ಲ ನಂಗ.
ಹಂಗ್ ಮಾಡುದು.
ಇವನೊಬ್ಬನ ಇಟ್ಕೊಂಡ್ ಬಿಡ್ಬೆ.
ಏ ನಾನ್ ಏನ್ತೀರ ಒಂದ್ ಕೆಲ್ಸ ಮಾಡು.
ಪಾಕೆಟ್ ಇಟ್ಕೊಂಡ ಅವನ್ ಹೆಂಗ್ ಇಟ್ಕೊಲ್ಲ, ಎಲ್ಲಿ ಇಟ್ಕೊಲ್ಲ ಅವನ್ನ?
ರಾತ್ರಿಯಿಂದ ನಾವು ಬಡ್ದಾಡಕತ್ತಿದ್ವಿ. ಹೋಲ್ ಬಿಡ, ಅಟ್ಲೀಸ್ಟ್ ಹಾಕಿದೈತ ತನ ತಗೊಂಡ್ರ ತಗೊಳಕ ಅಟ್ಲೀಸ್ಟ್ ನಾಷ್ಟಾ ಏನಾರ ಮಾಡ್ಸ.
ಕೇಳ್ ಕೇಳ್ ಕೇಳ್.
ಏನಿಂದ್ರ ಹೋಲ್ ಬಿಡ, ನಿಂದಾಯ್ತ ತಿಳ್ಕೊ, ನೀನ ತಗೊಂಡ್ಬಿಡ.
ಹ್ಮ್ ಹ್ಮ್
ಸ್ಪಾಟ್ ನಾಷ್ಟಾ ಮಾಡ್ಸ್ ನಮಗ.
ಇಲ್ಲ ಇಲ್ಲ,
ಏ ಮಾಡಿಸ್ಬೇ.
ಮಾಡಿಸ್ಬೆ.
ಒಬ್ಬಾಕೆದಾನ ಹೋಗ್ಲಾನ.
ಅಲ್ಲ ಇಂಥ ದಿವಸದಾಗ ಯಾರ್ ಒಬ್ಬಕ್ನ
ಮುದುಕಿ ಚಂದುಳ್ಳ ಚಲವಿ ನಿನ್ನ ಅಂದಳವಿ ಮ್ಯಾಗಾನ ಬ್ರಹ್ಮ ಬಾರವೇ
ಬಾಡ.
ಹೋಲ್ ಬೇಡ, ನಾಷ್ಟಾರ ಮಾಡಿಸ್ಲ, ನಾಷ್ಟಾರ ಮಾಡಿಸ್ಲ.
ನಾಷ್ಟಾ ಮಾಡ್ಕೊಡ್ತಿ
ನಾಷ್ಟ ಏನಿಲ್ಲ, ಚಾ ಕುಡ್ಕೊಂಡ್ ಬರ್ಲ ಆಟ ಕೊಡ್ರಿ
ಚಾ ಕೊಡ್ತಿ.
ನಡಿ ನಡಿ, ಚಾರೆ ಕುಡಿಸ್ತಾವ.
ಬಾಡ್ಯಾ ಕೊಡ್ರಿ.
ಬಲೆ ಬಲೆ.
ಅಲ್ವೇ, ಇಂಥ ಸಣ್ಣ ವಯಸ್ಸದಾಗ ಅವ ಹೆಂಗ ನಿನ್ನ ಗಂಡ ಹೋದ?
ಹಾ
ಏ ನಿನ್ನ ಕಳ್ಸಿದ್ವಿ?
ಇಲ್ಲಲ್ಲ, ಕುಡ್ದು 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 ಬಾ ಬಾದಾಗಿ ಹೋತದ. ಮಾಡಿ ಮಾಡಿ ನಡನ ಬಾಳ್ ಮಾಡ್ಕೊಂತ ಕೆಲ್ಸ
ಹ್ಮ್, ಏನ್ ಮಾಡ್ತಿದ್ದ?
ನಟ್ ಕಡಿತಿತ್ತ.
ಅಯ್ಯೋ,
ಅಯ್ಯೋ, ಅಂದಂಗೆ ಮನ್ಯಾಗ ಒಬ್ಬಾಕೆ ಇರ್ಬೇಕಂತ ಮಾಡೇನ್ ಬೇ?
ಯಾಕಲ ಹೆಂಗ್ಯಾಕ ಅಂತಿ ನೀನೇ ಬರ್ಬೇಕ ಮಾಡ್ಯನ್ಲ
ಬರೋ ಪ್ರಶ್ನೆ ಅಲ್ಲ ಬೇ ಯವ್ವ.
ಹಾಂಟೆ ಬಿಡಲ್ಲ.
ಏ ಇಲ್ ಬೇ, ಹಂಗ ಕೇಳ.
ಹ್ಮ್
ನಾ ಹೇಳೋ ಮಟ್ಟಾರ ಕೇಳ್ಬೇ, ನೀನ್ ಮನ್ಯಾಗ ಒಬ್ಬಾಕೆ ಇರ್ತಿ, ಯಾರು ಇರ್ತಾರೆ?
ಏ ಅಲ್ಲೇ ಹೊಕ್ಕತ್ಲ ಇವನ್ ಕೈ ಮಾಡ್ಯಾನ.
ಇಲ್ಲ ಬೇ, ಕೈ ತಪ್ಪು ಹೋತ್ ತಗೋದ. ನೀ ಏನ ನಮ್ ಕೂಡ ಏನ್ ಬರ್ತೀಯನ?
ಹ್ಮ್ ಹೇಳ ಎದಕ್ಲಾ
ಹೇಳು, ಕೆಲ್ಸ ಮಾಡಾಕ.
ಕೆಲ್ಸ ಮಾಡಕ ಕೆಲ್ಸ ಮಾಡಕ
ನಿಗುಲ್ ಬೀಳ ನನಗ.
ನಿಗುದ್ ಏನ್ ಇರುದಿಲ್ಲ ಇದ್ರ ಬಾಕಲ್ ಮುಂದ್ ಹೋಗುದ,
ಏನಿಲ್ಲ ಏನಿಲ್ಲ.
ಹ್ಮ್
ಹಿಂಗ ನೋಡ್ಕೊಂತ ಕುಂತು ಬಿಡುದ.
ಹಿಂಗ
ಹಾ, ಇಷ್ಟ ನೋಡುದ್ ಕೆಲ್ಸ.
ಹ್ಮ್, ಇಷ್ಟ, ಬ್ಯಾರೆ ಏನೂ ಇಲ್ಲ. ಉಳ್ಕಿದ್ ನಾವ್ ಮಾಡ್ತೀವಿ,
ಅಲ್ಲೇನ್ ನೋಡ್ದ
ನಾ ಹೇಳ್ತೇವಿ ನಿಮ್ಗಲ್ಲ.
ನಾವ್ ಹೇಳ್ತೀವಿ ನಾವ್ ಹೇಳ್ತೀವಿ.
ಹೇಳ್ತೆ
ಹ್ಮ್,
ಹಾ, ಡೀಲ.
ಈ ಬಾತೋಲ
ಹಾ, ಬಾಗುನ
ಓಕೆ, ಈ ನಡಿಲ ಚಾ ಕುಡ್ಸ್.
ಚಾ ಕುಡಿಸ್ಬೇಕಲ್ಲ ನಿಮ್ಗ ಹೊಕ್ಕಾನಿಲ್ಲ ಪರ್ಸನ ಬಾಡ್ಯ ಕೊಡ್ರಿ.
ಬೇ, ಹಾಲ್ ಕುಡಿಸ್ಬೇ,
ಅಗ್ರ ನನ್ ಗಂಡ ಕೇರ ಕುಡ್ಸಿಲ್ಲ ಅಣ್ಣ, ನಿಮ್ಗೇನ್ ಕೊಡಿಸ್ಲ ಬಾಡ್ಯ ಕೊಡ್ರಿ.
ಏ ಮರ, ಏನಾರ ಕೇಳ್ತಿಲ್ಲ. ಆ ಹಾಲಲ್ಲ, ಕಬ್ಬಿನ ಹಾಲ, ಕಬ್ಬಿನ
ಹಾ
ಕಬ್ಬಿನ ಹಾಲು ಕುಡಿಸ್ಬೇ.
ಹಾಲ.
ಹಾಗಾರ ಚಾ ಕುಡ್ಸನ್ ಬಾರಿ ಹಾಂಟ್ಯಾ ಕೊಡ್ರಿ, ಊರ ಹಾಂಟ್ಯಾ ಕೊಡ್ರಿ.
ಏನ್ ಬ್ಯಾರೆ ಏನ್ ಸಿಗ್ಲಿಲ್ಲ ಇಲ್ಲಿ ಕೇಳಾಕ?
ಬರ್ಲ ಇಲ್ಲೇ ಚಾದ ಅಂಗಡಿ ಐತಿ ಬರ್ಲ. ಹೆಂಗ್ ಗಂಟೆ ಬಿದ್ರಿಲ್ಲ ಹಾಂಟ್ಯಾ ಕೊಡ್ರಿ. ನಾಲ್ಕು ಚಾ ಬಡಿಯವ
ನೀ ಕುಡಿಯಂಗಿಲ್ಲ?
ಕುಡ್ತೀನಿ ಕೊಡ್ರ.
ಯವ್ವ ಅಲ್ಲಕ್ಕಿ ಅಣ್ಣ ಅವ್ರ ಕುಂದ್ರ ಬರ್ರಿ. ಏ ಕುಂದ್ರ ಬಾ ಬೇ ಮುದುಕಿ. ಹ್ಮ್, ಚಾ ಕೊಡ್ರಿ.
ನೋಡ್ರಿ.
ತಗೋರಿ. ತಗೋ, ಸುಡಾತೈತ್ ನೋಡ, ಗಟ್ಟಿ ಹಿಡ್ಕೊ. ಅಂದಂಗ ನಿಂದು ಕರ್ರಗೈತೆ ಏನ್ ಬೆಳಗೈತಿ? ಏ ಹಾ, ಚಾ ಬೇ.
ಏನಲ್ಲ ಏ ಬೆಳಗೈತ್ಲ ಹಾಲ್ ಹಾಕ್ಯಾರ.
ನಿಂದ ಹೆಂಗೈತ್ಲಿ?
ನಂದ್ ಯಾರ ನಡ್ಬರ್ಕೈತ್ ನೋಡ್ದ. ಅಂದಂಗ ಬರ್ತಿಲ್ಲ ಇವತ್ ನೋಡಾಕ?
ನಿಮ್ಮದ ಹೆಂಗದಾವ?
ಏನಲ್ಲ ಎಲ್ಲ ಬರೀ ಅದಕ್ಕ ಹೋಗ್ತಿಲ್ಲ.
ಬೆಳ್ಳಗದಾವ್ ನೋಡ್ಲಿ ಅವ್ರು.
ಕೆಲ್ಸದ ಮೇಲೆ ಮನಿ ನೋಡಾಕ್ ಬೇ.
ಹ್ಮ್
ಹಿಂಗ ಹಿಂಗ ನೋಡಕ.
ಬರ್ತಾನ ತೋರಲ್ಲ.
ಪಕ್ಕ
ಹಾ ಬಿಡ ಹಾಂಟೆ
ಏನಿಲ್ಲ ಅಲ್ರಿ, ಹಂಗ ಅದಾಳ್ರಿ ಅಮ್ಮ.
ಏನು ಕಾಡಂತ ಹಾಂಟೆಗಳು ಕಾಡಗಳು.
ಹೆಸರ ಅಮ್ಮನೋ ಏನ್ ನೀನ ಅಮ್ಮ ಇಟ್ಕೊಂಡಿಯೋ? ಅಮ್ಮ
ಅಮ್ಮ
ಅಮ್ಮ ಹೆಸರು ಗೋರಮ್ಮ. ಗೋರ ಅನ್ನೋದು ತೆಗ್ದೇ ಬಿಟ್ಟಾಳ, ಅಮ್ಮ ಅಟ್ಟ ಇಟ್ರು. ಅಮ್ಮ ಬ್ಯಾಡ, ಗೋರು. ಏ ನಾವ್ ಗೋರು ಅಂತೀವಿ.
ಹ್ಮ್ thank you thank you.
ಗೋರು
ನಿಮ್ಗೆ ಹೆಂಗ ಹೆಂಗ ಕಟ್ ಮಾಡ್ಕೊಂಡು
ಕೊಡ್ರಿ ಕೊಡ್ರಿ.
ಕೊಡ್ ಕೊಡ್.
ಇರಲ್ಲ ಉದ್ದ ಮೂಲ ಊರ್ ಹಂಟ್ಯಾಗ ಎಲ್ಲ ನನ್ ನನ್ನ ಮ್ಯಾಗ ಬೀಳ್ತಾವ ಭಾಡ್ಯಾಗಳ.
ಏ ನಿನ್ಗೇನ್ ಕಾಣ್ತೈತಲ್ಲೋ ಕಣ್?
ಏನಾರ ನಿನಗಾರ ಬುದ್ಧಿ ಇಲ್ಲ.
ಅಲ್ಲ ಬೇ, ನೀನ ಬಿದ್ದಿಲ್ಲ.
ಎಡೆ ಬಿದ್ರ ಹಿಡ್ಕಾಕ್ ಬರ್ರ ಭಾಡ್ಯಾಗೊರ್ರ
ಏ ಇವ್ ಅದಾನ್ ನೋಡ, ದೀಡ್ ಪುಟ ಅದಾನ್ ನೋಡ, ಇವ್ ಮಾಡಿದ ಕಾರವಾರ.
ನಿಂದು ಯಾವಲೆ
ಏನಲ್ಲ
ಅದಾನ್ ದೀಡ್ ಪುಟ ಎಟ್ ಮಾಡ್ತಾನ ನೋಡವ.
ಆಕೆ ಮುದುಕಿ ಪಾಸ್ನ್ಯಾಗ ಪಾಪ ಹಿಂಗದ.
ಏ ಅಲ್ಲಲ್ಲಿ ಸೋಮಟ್ ನಾಟಕ ಮಾಡತ್ತಾರ, ಅಂಟಿ ಅದಾರ ಅವ್ರ.
ಹಾ ಆಂಟಿ ಅನೇಕೆ. ಓಹೋ
ಹೆಸರು ಏನೈತ್ ಗೊತ್ತೇನ? ಗೌ ಗೌರಮ್ಮ.
ಗೌರಮ್ಮ. ಆ
ಹಾ,
ಕುಂದ್ರಲ್ಲ ಸುಮ್ನ.
ಏ
ಏ ಒಂದ್ ಸಾಲ್ ಕೊಡ್ತಾ.
ಯಾರ ನನ್ನ ಗಂಡಗ ಕುಡ್ಸಿಲ್ಲ ಭಾಡ್ಯಾಗ ಕೊಂದ್ರ
ಯಾವ ಸುಮ್ಮನೆ ಕುಂದ್ರ ಬಾ. ಏ
ಕಬ್ಬಿನ ಹಾಲ ಕುಡಿಸ್ಲಿಲ್ಲ, ನಿನಗ್ ಹಾಲ್ ಕುಡಿಸ್ತಾರಲ್ಲ.
ಹಾಲ್ ಕೊಡು ಸಾಲ್ ಕೊಡು.
ಈಗ ಈಗ ಅದೆಲ್ಲ
ನಮ್ಮ ಅಂಟಿ ಕುಡಿಸ್ತಾಳ.
ಹೌದ್,
ಬಿಡ್ರಿ, ಆಯ್ತಲ್ಲ. ಹೂ ಬೇ, ನೀವು ಹೊಡಸ್ಕೋತ್ಯಾ?
ನಿನ್ ಚಂದ ಕಾಣಲ್ಲ
ಏ ಮಂದ್ಯಾಗ ಐತಿ ಏನೋ ನಿಂದ?
ಏನದ
ಗಲ್ಲ
ಹಾ
ಹ್ಮ್
ಏ, ನಾ ಬ್ಯಾರೆ ತಗೊಂಡಿದ್ದೆ.
ಇಲ್ಲಿ ನೋಡಿಲ್ಲಿ, ಒಪ್ಪರೆ ಹೊಡಿಬಾರ್ದತ್ತ, ಒಪ್ಪರೆ ಕೊಡಬಾರ್ದತ್ತ. ಆಚೆ ಕಡೆ ಒಂದ್ ಕೊಟ್ಟು ಬಿಡ.
ಏ ಬೇಡ, ಕೈ ಮುಗಿತೇನೆ ಈಗ ಅದೆಲ್ಲ ಬಿಡ. ಏ ಬಿಡು ಬೇ, ಸುಮ್ಮನೆ ಸಾಯ್ ಇವು ಆದೆ ಸುಮ್ಮನೆ.
ಸ್ವರಚಿಲ್ಲ
ಈಗ ಅದು
ಅವಾಗ ಮುಖ ಕೊಡ ದೀಡ್ ಮುಡಿಗೆ.
ಈಗ ಅದು ಹೋಗ್ಲಿ, ಕೆಲಸ ಮಾಡ, ಕೆಲಸ ನೋಡು.
ಭಾಡ್ಯಾಗೊರ್ರ
ಹೇಳ್ಪಟ್ನ ಏನೇನ್ ಹಾ ಮನಿಗೆ ಹೋಗು.
ಎಲ್ಲಿ ಮುಂದ ಒಂದ್ ಮನಿ ಐತಿ, ನೀ ಮನಿ ಹೇಳಿದ್ಲೆ
ನನಗಂತ ಅದ.
ಸುಮ್ಮನೆ ಕುಂದ್ರ ಬೇ.
ಅಲ್ಲೇ ಮನಿ ಇದ್ರಿಗೆ ನೀ ಕುಂಡ್ರಬೇಕ, ಕಾವಲ ಕಾಯ್ಬೇಕ, ಇತ್ತ ಇತ್ತ ನೋಡ್ಬೇಕ್, ಯಾರು ಒಳಗ್ ಹೋಗ್ತಿರಂಗಿಲ್ಲಲ್ಲ.
ಹ್ಮ್ ಹ್ಮ್ ಹ್ಮ್
ಆ ಟೈಮ್ದಾಗ ನಮ್ ಸೊನ್ನೆ ಮಾಡಿ ಕರಿಬೇಕ್. ನಿನ್ ಕೆಲಸ ಇದ್ ನೋಡಲ್ಲಿ.
ಹ್ಮ್ ಬಾ ಅಂತೇಳಿ
ಹ್ಮ್
ಏನ್ ಹಿಂಗರೆ ಬಾ ಅಂತೇಳು, ಹಂಗರೆ ಬಾ ಅಂತೇಳು, ಕೆಲಸ ಏನಿಲ್ಲ, ಕರಿದು ಒಂದ ಕೆಲಸ.
ಒಟ್ಟಿ ಇಲ್ಲ ನೋಡಿಲೆ, ಯಾರ ಬಂದ್ ಯಾರ ಬರಾಕತ್ರ ಅಂತ ತಿಳ್ಕೊ,
ಬರ್ರಿ ಅಂತೇಳಿ. ಹ್ಮ್
ಬರ್ರಿ ಇಲ್ಲಿ ಅಲ್ಲ.
ಯಾರ ಬರಾಕತ್ತ ತಿಳ್ಕೊ, ಬಾ ಬಾ ಮಾಡ್ಬೇಕು ಅವ್ರಿಗೆಲ್ಲ.
ಹ್ಮ್ ನಿಮಗ ನಿಮಗ
ನಮಗ ಹಾ ನಮಗ
ಹ್ಮ್ ಹ್ಮ್ ಇವಂಗ
ನಿಮಗ
ಈಗ ಏನ ಈಗ ಅಲ್ಲಿ
ಗಿಡ್ಡಗ
ಹ್ಮ್
ಹೋಗುನ,
ಈ ಆರ್ ಪೂಟ, ಇದು ದೀಡ್ ಪೂಟ.
ಹ್ಮ್
ಈಗ ಅಲ್ಲಿ ಹೋಗುನ ನೋಡ ಹಂಗ.
ಹ್ಮ್ ಹೋಗುಣ. ಹಾ
ಹೇಳ ಮತ್ತ.
ಹ್ಮ್
ಓಕೆ ಪ್ಲಾನ್ ಸಕ್ಸಸ್.
ಆಯ್ತ್, ಡನ್.
Okay, done.
ಹ್ಮ್
ನಾನು ಯಾರು ಹೊಡ್ತದ ಅವ್ರ ಮನೆಯಾರ
ನಾವು ಇರ್ತೇವೆ ಇಲ್ಲಿ ಬೇ,
ನಾವ್ ಇರ್ತವಲ್ಲ.
ಇರ್ತೀಯ
ನಂದ್ರ ಮ್ಯಾಲ ನಿನ್ಗೆ ನಂಬಿಕೆ ಐತಿಲ್ಲ.
ನೀ ನಿಂದ್ರ ಮ್ಯಾಗ ಗೌರ್ಮೆಂಟ್
ಹೇಳ್ರು ಮತ್ತೇನ್ ಮಾಡಕ್ ಕುಂತೀರಿ ಇಲ್ಲಿ?
ಈ ಮುದುಕಿ ಸಂಬಂಧ ನನ್ ಚಪ್ಪಲ್.
ಕಾಲ್ನಾಗ ಹಾಕೋ ಏನ್
Sorry ass D J.
ಯಾರಿಲ್ಲ.
ಯಾರಿಲ್ಲ?
ಯಾರು ಇಲ್ಲ, ನಡ್ರಲ್ಲ ಅವನು.
ನಡ್ರಿ ನಡ್ರಿ ನಡ್ರಿ. ಬರ್ರಿ ಬರ್ರಿ ಬರ್ರಿ.
ಯಾರು
ಏ ಕಾಪಾಡ್ರಿ ನನ್ನ.
ಏ ಏನಪ್ಪ ಇಲ್ಲ ಕೂತಿ?
ಈಗ ನೋಡಿ ಬಿಡಾಕತ್ತಿಲ್ಲ.
ಏ ಮಾರಾಯ, ನಿಮ್ದೊಳೆ ಹೆಚ್ಚಿನ ಆತ್ಲ ಇಟ್ಕೊರ ಹೊರ ಮಾರಾಯ. ಇಲ್ಲ ನೋಡು, ಇಲ್ಲ ಅಡ್ಗೆ ಮನೆ
ಏ ಸುಮ್ಮನೆ ಇರ್ಬೇ.
ಬಾರೋ ಲೇ.
ಇದೇನು ಬೇ ಸೀರಿ? ಇರ್ಬೇ. ಏ ಈಗ ಏನ್ ಮಾಡುದ್ಲಿ?
ಏನ್ ಲೇ ಇದನ್ನ ದನ ಗಿನ ತಗೊಂಡ್ ಬಂದಿ ಏನ್ ಏನಿದ?
ಈ ನಾನು ಮಾಲ ಮಾಡಿದ ಅದನ್ನ, ನೀ ಸಾಮಾನ ಮಾಡಿಬಿಟ್ಟೇನ ಅದನ್ನ.
ಅಯ್ಯಪ್ಪ, ಮನುಷ್ಯ ಅದ ಏನದಿ ಲೇ?
ಹಾ ಚಡ್ಡಿ ಗ್ಯಾಂಗಿಗೆ,
ಬನಿಯನ್ ಗ್ಯಾಂಗಿಗೆ, ಬನಿಯನ್ ಗ್ಯಾಂಗಿಗೆ.
ಚಡ್ಡಿ ಗ್ಯಾಂಗಿಗೆ ದೋಸ್ತೆ. ಇನ್ನೊಂದ್ ಏನಪ್ಪಾ ಅಂದ್ರ ಇವನು ಮಾರಿ ಕ್ಯಾಸ ರೊಕ್ಕ ಎಲ್ಲಾರು ಸಮಪಾಲ ಹಂಚ್ಕೊಂಡ್ ನೋಡ್.
ಏ ಬನಿಯನ್ ತಾವ್ ಜಾಸ್ತಿ.
ಹಾ ಹಾ.
ಚಡ್ಡಿದಾಗ ನಂಗೆ ಜಾಸ್ತಿ ಬೇಕ.
ಏ ನಿಮ್ ಎಲ್ಲಾರ್ಕಿಂತ ನಾ ಗಿಡ್ಡ ಅದೇನೆ, ಗಿಡ್ಡ ಇದ್ದಂಗ ಜಾಸ್ತಿ ಕೊಡ್ರಿಲ್ಲ.
ಹಂಡ ಕೊಡ್ರ, ನನಗ ಬೇಕು ಬರ್ರಿ.
ಏ ಎಲ್ಲರಿಗೂ ಸಮ ತಗೋದಪ್ಪ.
ಏ ಒಂದ್ ನಿಮಿಷ, ಮೊದಲ್ ಮಾರ್ನು ಆಮೇಲೆ ನೋಡೋಣ.
ಹಾ ನಡ್ರಿ.
ಹ್ಮ್ ನೋಡ್
ಬರ್ರಿ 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 ದಬಾಸ್ ಬರ್ರಿ ಬರ್ರಿ ದಬಾಸ್ ಬರ್ರಿ ಬರ್ರಿ ದಬಾಸ್ ಲೆಕ್ಕ ಮಾಡ್ ಬರ್ರಿ.
ಎಲ್ಲಿ ಕರ್ಕೊಂಡ್ ಹೊಂಟ್ರಲ್ಲ ಬಾಡ್ಯ ಕೊಡ್ರ.
ಏ ದಬಾಸ್ ಲೆಕ್ಕ ಮಾಡುವ ನೀ,
ರೊಕ್ಕ ತುಂಬ್ರಿ.
ಲೆಕ್ಕ
ಕೊಡ್ತೇನೆ ತಡ್ರಿ.
ಮಾರಾಯ ಸಮಾಧಾನ ಐತಿ ನಿನಗ?
ಮಾಡುವ ನೀ, ಏ ದಬಾಸ್ ಲೆಕ್ಕ ಮಾಡುವ ನೀ.
ಹ್ಮ್
ರೊಕ್ಕ ಕೊಡ್ರಿ ನಿಮ್ಗ.
ದಬಾಯಿಸ್ ಲೆಕ್ಕ ಏನ ಮಾಡ್ತಾನ ತಡಿ, ಟ್ಯಾಕ್ ಅವಸರ
ರೊಕ್ಕ ಬೇಕು ನಮಗ.
ಏ ಬೇಕು
ಮಾಡಕತ್ತಿ.
ಸಮಾಧಾನ.
ನಮಗ, ನಾವು ತುಡುಗ್ ತುಡುಗ್ ಮಾಡಿ ತೊಂಬರಿಲ್ಲ, ಬರೋಬ್ಬರ
ಹಾ
ನಾವೇನ ಹರಿತೀವಲ್ಲ ಅಲ್ಲಿ?
ತೊಂಬರಿಲ್ಲ. ನಂಗೇನ್ ಗೊತ್ತ, ತೊಂಬರಿ ರೊಕ್ಕ ನೀವು ಇಲ್ಲಿ.
ಸಮಾಧಾನ ಮಾಡ್ರು, ಎನಿಸ್ ಕೊಡು ಮಟ.
ಹಿಂಗ್ಯಾಕ್ ಮಾಡತ್ತಾರಲೇ ಇವ್ರು?
ಎಷ್ಟೇ ಅದು ಅದು
ಎನಸು ಮತ್ತೆ ರೊಕ್ಕ ಬರೋಬ್ಬರ ಅಟ್ರಿಗೆ ಅಟ್ರಿಗೆ ಎಂತ ಬರ್ಬೇಕ?
ನೋಡಿದ ಚಡ್ಡಿ ಬನಿಯಾನ್ ಅಂತಿ, ಅದಕ್ಕ ಏನೈತಿ ಎರಡು ಕೂಡಿಸಿ ಇದ್ರ ಬರೋಬರಿ ಅವ.
ಹ್ಮ್
ಚಡ್ಡಿ ಬಂದೇನಂತ ಬಾಡ್ಯಾಗಳು ಇವು.
ಚಡ್ಡಿ ಬನಿಯನ್ ಗ್ಯಾಂಗ ಮಾಡು ನಿನ್ ಮೇಲೆ.
ಬರೇ ಬನಿಯಾನ್ ಬೇರೆ, ಬರೇ ಚಡ್ಡಿ ಬೇರೆ, ಬೇಡ ಬೇಡ.
ಹ್ಮ್ ಚಡ್ಡಿ ಬನಿಯನ್ ಗ್ಯಾಂಗ ಇರ್ಲಿ.
ಅವಶ್ಯ ಎಷ್ಟ್ ಅದಾವ?
ಸಮಾಧಾನ ಸಮಾಧಾನ, ಎನಸ್ತೇನೆ ಎನಸ್ತೇನೆ ಸಮಾಧಾನ.
ಯಾಕೆ ಹೊಡ್ದಾಡ್ತಾವ ಬಾಡ್ಯಾಗಳು?
ಒಂದ್ ಎರಡು ಮೂರ್ ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹನ್ನೊಂದು ಹನ್ನೆರಡು ಮೂರು ನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ಇಪ್ಪತ್ತಾರು ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟು ಇಪ್ಪತ್ತೆಂಟು ಮೂವತ್ತು. ಹಾ, ಮೂವತ್ತಂದ್ರ ಹದಿನೈದು ಸಾವಿರ ರೂಪಾಯಿ ಅದಾವ.
ಹಾ, ಒಂದ್ ಕೆಲ್ಸ ಮಾಡ, ಐದ್ನೇ ಇಟ್ಕೋ, ಐದ್ ನಾನ್ ಕೊಡ, ಐದ್ ಹುಡುಗರಿಗೆ ಹಂಚ್ಬಿಡ ಹೋಗ್ಲ.
ಹಾ ಹೇಳ. ಆಯ್ತು ಆಯ್ತು ಆಯ್ತು.
ಯಾಕ್ಲೆ ಜಾಸ್ತಿ ತುಡು ಮಾಡ್ದಾವ್ ನಾನ.
ಹೆಂಗ್ ಕೊಡ್ತಾರ? ನಾವ್ ಕಡಿಮೆ ಕೊಡ್ತಾರ ನೀವು.
ಹಂಗ ಅಂದ್ರ ಜಾಸ್ತಿ ತುಡು ಮಾಡಿದ್ರ ನಾವ.
ನಾವಲ್ಲೇ ಏ ನಿನ್ಕಿಂತ ನಾ ತುಡುಗ್ ಮಾಡೇನಲ್ಲಿ.
ಏ ಬಾಸ್ ಇದೀವಲ್ಲ ನಾವು.
ಏ ನಾ ಮಾಡನ್ಲೇ.
ಏನ ಹೋಗ್ಲಿಪ್ಪ, ಹೋಗಿ ಸುಮ್ಮ ನಾ ಕೊಡ್ರಿ ರೊಕ್ಕ.
ಏಯ್ ಏಯ್ ನಾ ಜಾಸ್ತಿ ತುಡು ಮಾಡನ್ಲೇ.
ಏನಿಲ್ಲ, ಹೋಗು ಹೋಗು ಹೋಗ್ಬಾರ್ದು ಮರ ಹೋಗು.
ಯಾಕ್ಲೆ ಯಾಚ ನಾ ತುಡು ಮಾಡನ್ಲೇ. ಏ ಯಾಚ ನಾ ತುಡು ಮಾಡನ್.
ಏ ಇದೇನಿದ್ರು ಇನ್ನೆಲ್ಲ ನಂದ ಏನ ಜಾಂದೆ ಗಾಡಿ ನೀ.
ಏನ್ ಚಂದ ಗಾಡಿ?
ಏನೇನ ಏನ ಏ ಮತ್ತ ನನಗ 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 ನನಗದ
ಏನ್ ನಿಂದೇನೆ? ಏನೇ?
ಏ ಎಲ್ಲ ಮನೆ ನಾ ಮಾಡಿರ್ತಮ್ಮ.
ಲೇ!
ಅಲ್ಲಿ ಇಲ್ಲಿ ನಾವು ಬಡ್ದೆ. ಏ ಏನ್ ಬಡ್ದಾಡ್ತಿರು? ಏ ಅಲ್ಲಿ ನೋಡ, ಬಾರಿಸ್ಕೊಂಡ್ ಹೋದ್ರ ಅಲ್ಲಿ
ಏನು ಏನಾತ?
ರೊಕ್ಕ ತಗೊಂಡ್ ಹೋಗದ.
ಮಿಕ್ಕಿದ್ ರೊಕ್ಕ ಅವ್ರು ಬಾರಿಸ್ಕೊಂಡ್ ಹೋದ್ರ. ನಡಿಲೆ.
ಬರ್ಲಿ.
ಬರ್ಲಿ.
ಅಡ್ಯಾಗೊಡ್ರ ಅಂತವ್ರು ರೊಕ್ಕ ಬೇಕಂತ ರೊಕ್ಕ ಇವ್ರಿಗೆ.
ಏನಿದೆ?
ಏನು ಇದು ನಮ್ಮನ ಬಾರಿಸ್ ಹೊಂಟ್ರಲ್ಲ.
ಅಂತವ್ರು ರೊಕ್ಕ ಬೇಕಂತ ರೊಕ್ಕ ಇವ್ರಿಗೆ. ನಡ್ರಿ ಬಾಡ್ಯಾಗೊಡ್ರ.
ಗಂಡ್ಮಗಳು ಹೆಣ್ಮಗಳು ಹೋಗ್ಬೇಕೆ.
ದೋಸ್ತ, ಯಾರಿಗ್ ಗೊತ್ತು ಮರೆ ಏನದ
ಏನತ್ತ ಹೇಳ್ತಿ? ಗಂಡಸ್ ಗೀತೆ ಕಾಣ್ತಾನಿಲ್ಲ ನಾವು, ಗಂಡಸ ಅದ್ಲೇ ಅವ. ನಮ್ಮನ ಬಾರಿಸ್ ಹೋದ್ರ, ನಾವ್ ಇನ್ನೊಬ್ರು ಬಾರ್ಸಕ್ ಹೋದ್ರ ನಮ್ಮನ ಬಾರಿಸ್ ಹೋದ್ರ ಅವ್ರ.
ತಲೆ ಮೇಲೆ ತಟ್ಟ ಹಾಕೊಂಡ್ ನಡ್ರಿ ಹೋಗ್.
ಈಗೇನಾಯ್ತು
ಆಕ್ಚುಲಿ ನೋಡ್ಬೇಕಾದ್ರ ಬೆಳಿಗ್ಗೆ ಪರ್ಸ್ ಸಿಕ್ಕಿದ್ ಪರ್ಸು ಹಾಕಿ ಅವನ್ ಹಾಕಲ್ಲ, ಅವ ಅವಂದ್ ಅಲ್ಲದ.
ಹ್ಮ್ ಹಾ
ಮತ್ತೆ ಹೆಂಗಿದೆ?
ಮತ್ತ ಮತ್ತೇನೇನ ಹೋಗ್ಕೊಳದ್ ನಿತ್ತ ಇನ್ಕತಕ ಮಾಡಿದ್ದೆಲ್ಲ ವೇಸ್ಟ್ ಆಗಿ ಬಿಡ್ತ.
ಹೋಗ್ಕೊಂಬಿಡ್ರಿ ಹಂಗಾರ, ಮುಟ್ಟಿ ಹೋಗ್ಬಿಡ್ತೈತೆ.
ಹೋಕೋ ಹಂಗಿದ್ರ
ಏ
ಏನವ ನೀನ?
ಹಾಯ್ ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್, ಇದು ಚಡ್ಡಿ ಬನಿಯನ್ ಗ್ಯಾಂಗ್ ವಿಡಿಯೋ ನಿಮ್ಗೆ ಹೆಂಗ್ ಅನಸ್ತೆ?
ಸೀರಿ ಚೌರಿ ಹೆಂಗ ಅನಸ್ತ?
ಗ್ಯಾಂಗ್ ನಮ್ದ್ ಹೆಂಗ ಅನಸ್ತಿ?
ಏ ಬಾರಿ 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 ವಿಡಿಯೋ ನೋಡ್ರಿ, ಲೈಕ್ ಮಾಡ್ರಿ.
ಶೇರ್ ಮಾಡಿ,
ನರ್ಸರಿ ಕನ್ಫರ್ಮ್ ಐತ್ರಿ, ಯಾಕಂದ್ರ ಕಾಮಿಡಿನೂ ಹಂಗ ಐತ್ರಿ. ಮತ್ತು ವಿಡಿಯೋನ ತಪ್ಪದೆ ನೋಡ್ರಿ, ಕಮೆಂಟ್ ಮಾಡ್ರಿ, ಬೆಲ್ ಐಕನ್ ತಪ್ಪದೆ ಹೋತ್ರಿ, ಸಬ್ಸ್ಕ್ರೈಬರ್ ಆಗ್ರಿ, ವಿಡಿಯೋ ತಪ್ಪದೆ ನೋಡಿ.
ಹಾಗೂ Dharwad Shekya ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿರ್ಲಿ ಸಬ್ಸ್ಕ್ರೈಬ್ ಆಗಿರ್ಲಿಕ್ಕಂದ್ರ ತಳಗ ಸಬ್ಸ್ಕ್ರೈಬ್ ಆಗೋ ಬಟನ್ ಐತೆ, ಸಬ್ಸ್ಕ್ರೈಬ್ ಆಗಿ.
ಸಬ್ಸ್ಕ್ರೈಬ್ ಮಾಡ್ರಿ, ಬಡವ್ರ ಮಂದಿಗೆ ಹೆಲ್ಪ್ ಮಾಡ್ರಿ.
ಧನ್ಯವಾದಗಳು.